ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ.
ಭಾಗ್ಯ ಮನೆಯಲ್ಲಿ ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡ್ತಿರ್ತಾರೆ. ಆಗ ಭಾಗ್ಯ ಅವರು ಏನೋ ಯೋಚನೆ ಮಾಡ್ತಿರ್ತಾರೆ. ಆಗ ಕುಸುಮ ಅವರು ಕೇಳ್ತಾರೆ, ಏನ್ ಯೋಚನೆ ಮಾಡ್ತಿದ್ಯಮ್ಮ ಅಂತ ಇಲ್ಲಿ. ಆಗ ಭಾಗ್ಯ ಅವ್ರು ಹೇಳ್ತಾರೆ, ಏನು ಇಲ್ಲ ಅತ್ತೆ, ಏನು ಇಲ್ಲ ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ಆಗ ಕುಸುಮ ಅವರು ಕೇಳ್ತಾರೆ, ನನ್ನ ಹತ್ರನೇ ಸುಳ್ಳು ಹೇಳ್ತಿದ್ಯಾ, ಏನೋ ಯೋಚನೆ ಮಾಡ್ತಿದ್ಯಾ ಅಲ್ವಾ ನೀನು ಅಂತ ಇಲ್ಲಿ ಕುಸುಮ ಭಾಗ್ಯಂಗೆ ಕೇಳ್ತಾರೆ. ಆಗ ಸುನಂದ ಅವರು ಭಾಗ್ಯಂಗೆ ಕೇಳ್ತಾರೆ, ಭಾಗ್ಯ ಏನ್ ಯೋಚನೆ ಮಾಡ್ತಿದ್ಯಾ ಭಾಗ್ಯ, ನೀನ್ ಹೀಗೆ ದಿನ 40,000 ದುಡಿತಾ ಇದ್ರೆ ಹೇಗಿರುತ್ತೆ ಗೊತ್ತಾ ನಮ್ ಜೀವನ ಆ ದಿನ ಅಂತ ಹೇಳಿ ಇಲ್ಲಿ ಸುನಂದ ಅವರು ಕನ್ಸ್ ಕಾಣ್ತಿರ್ತಾರೆ. ಆಗ ಸುನಂದ ಅವರು ಕನ್ಸ್ ಕಾಣ್ತಾ ಹೇಳ್ತಾರೆ, ಭಾಗ್ಯ ಅವರು ಚೆನ್ನಾಗಿ ದುಡ್ದು ದುಡ್ದು ತುಂಬಾ ರಿಚ್ ಆಗ್ಬಿಟ್ಟಿರ್ತಾರೆ. ಆಗ ಭಾಗ್ಯನ್ ಕೈಯಲ್ಲಿ ಒಂದು ಸೂಟ್ ಕೇಸ್ ಇರುತ್ತೆ. ಆ ಸೂಟ್ ಕೇಸ್ ತುಂಬಾ ದುಡ್ಡಿರುತ್ತೆ. ಅತ್ತೆ ಸೊಸೆ ಒಳ್ಳೆ ಸೀರೆ ಉಟ್ಕೊಂಡು ಒಂದು ಗ್ಲಾಸ್ ನ ಹಾಕೊಂಡು, ಕೂಲಿಂಗ್ ಗ್ಲಾಸ್ ಹಾಕೊಂಡು ಲಕ ಲಕ ಅಂತ ಹೊಳಿತಿರ್ತಾರೆ ಅಂತ ಇಲ್ಲಿ ಸುನಂದ ಹೇಳ್ತಾರೆ. ಇನ್ನು ಆ ತಾಂಡವು ಒಂದ್ ಕಡೆ ನಿಂತ್ಕೊಂಡು ತುಂಬಾನೇ ಅಳ್ತಿರ್ತಾರೆ. ಇನ್ನು ನಮ್ ಗುಂಡಣ್ಣ ಗುಂಡ್ ಗುಂಡಾಗಿ ನಿಂತಿರ್ತಾರೆ. ಇನ್ನು ನಮ್ ಧರ್ಮಣ್ಣ ಅಂತೂ ರಾಜನ್ ತರ, ರಾಜಾದಿರಾಜನ್ ತರ ಆರಾಮಾಗಿ ಸೋಫಾ ಮೇಲೆ ಕೂತಿರ್ತಾರೆ. ಇನ್ನು ನಮ್ ಪೂಜಾ ದೇವಿ ತುಂಬಾನೇ ಚೆನ್ನಾಗಿ ರೆಡಿ ಇರ್ತಾಳೆ. ಇನ್ನು ನಾನು ಸುಂದ್ರಿ, ಇನ್ನು ನನ್ನನ್ ಕೇಳ್ಬೇಕಾ, ನಾನ್ ತುಂಬಾನೇ ಚೆನ್ನಾಗಿ ರೆಡಿ ಆಗಿರ್ತೀನಿ, ಸಖತ್ತಾಗಿ ಕಾಣಿಸ್ತಿರ್ತೀನಿ ಅಂತ ಇಲ್ಲಿ ಸುನಂದ ಎಲ್ಲರಿಗೂ ಹೇಳ್ತಿರ್ತಾರೆ. ಇನ್ನು ಇಲ್ಲಿ ಭಾಗ್ಯ ಹಾಗೂ ಅವ್ರ ಅತ್ತೆ ಆದ ಕುಸುಮ ಅವರು ನಡ್ಕೊಂಡು ಹೋಗ್ಬೇಕಾದ್ರೆ ನಾನು ಅವ್ರ ಮೇಲೆ ಪುಷ್ಪಾರ್ಚನೆ ಮಾಡೋ ತರ ಹೂವನ್ನ ಎಸೆದಿರ್ತೀನಿ. ಆಗ ಭಾಗ್ಯ ಬಂದು ತಾಂಡವ್ ಮುಂದೆ ನಿಂತ್ಕೋತಾಳೆ. ನಿಂತ್ಕೊಂಡು ಸೂಟ್ ಕೇಸ್ ಓಪನ್ ಮಾಡಿ ದುಡ್ಡಿರೋದನ್ನ ತಾಂಡವ್ಗೆ ತೋರಿಸಿ, ತಗೋ ಈ ದುಡ್ಡನ್ನ ನೀನ್ ಇಟ್ಕೋ, ಇನ್ ಮುಂದೆ ಯಾವ EMI ಕಟ್ಟಲ್ಲ, ಯಾವ ಲೋನು ಇಲ್ಲ, ಈ ಮನೆನ ನಾನೇ ತಗೋತಿದ್ದೀನಿ ಅಂತ ಇಲ್ಲಿ ಭಾಗ್ಯ ಅವರು ತಾಂಡವ್ಗೆ ಹೇಳ್ತಾರೆ. ಆಗ ನಮ್ ಪೂಜಾ ವಿಷಲ್ ಹೊಡಿತಿರ್ತಾಳೆ, ನಾನು ಚಪ್ಪಾಳೆ ಅಂತ ಹೇಳಿ ಚಪ್ಪಾಳೆ ತರ್ತಿರ್ತೀನಿ ಅಂತ ಇಲ್ಲಿ ಸುಂದ್ರಿ ಇದು ಭಾಗ್ಯ ಹಾಗೂ ಎಲ್ಲಾರ ಮುಂದೆ ಹೇಳ್ತಾರೆ. ಇದೆಲ್ಲ ಸುಂದ್ರಿ ಇದು ಆಗಿರುತ್ತೆ. ಕನ್ಸ್ ಕಾಣ್ತಿರ್ಬೇಕಾದ್ರೆ ಇಲ್ಲಿ ಪೂಜಾ ಅವರು ಪಕ್ಕ ಕೂತ್ಕೊಂಡು ಅವರಿಗೆ ಗಿಂತಾರೆ. ಆವಾಗ ಯಾಕೆ ಈ ತರ ಮಾಡ್ತಿದ್ಯಾ ಪೂಜಾ, ನೀನು ಹುಷಾರ್ ಹೊಡಿಬೇಕಲ್ವೇನೆ, ಯಾಕೆ ಹಿಂಗ್ ಸುಮ್ನೆ ನಿಂತಿದ್ಯಾ ಅಂದಾಗ ಪೂಜಾ ಹೇಳ್ತಾರೆ, ಏನ್ ನಂಗೇನ್ ಮಾಡೋ ಕೆಲ್ಸ ಇಲ್ವಾ, ಯಾವಾಗ್ಲೂ ವಿಷಲ್ ಹೊಡ್ಕೊಂಡಿರೋದೇನ ನನ್ ಕೆಲ್ಸ ಅಂತ ಪೂಜಾ ಹೇಳ್ತಾರೆ. ಆಗ ಪೂಜಾ ಹೇಳ್ತಾರೆ, ನೋಡು ಸುಂದ್ರಿ, ಇದೆಲ್ಲ ರಿಯಾಲಿಟಿಗೆ ಮಾತ್ರ ಅಷ್ಟೇನೆ, ಆಕ್ಚುಲ್ ಆಗಿ ಇದು ಆಗದೆ ಇರೋದು ಅಂತ ಇಲ್ಲಿ ಪೂಜಾ ಹೇಳ್ತಾರೆ. ಆಗ ನೋಡ್ತಿರು ಪೂಜಾ, ಒಂದಲ್ಲ ಒಂದಿನ ದಿನ ಬಂದೇ ಬರುತ್ತೆ ಅಂತ ಇಲ್ಲಿ ಸುನಂದ ಅವರು ಪೂಜಾಗೆ ಹೇಳ್ತಾರೆ. ಆಗ ಪೂಜಾ ಹೇಳ್ತಾರೆ, ಸುಮ್ನೆ ಒಂದಲ್ಲ ಒಂದಿನ ಈಗಾಗುತ್ತೆ ಹಾಗಾಗುತ್ತೆ ಅಂದ್ರೆ ರಿಯಾಲಿಟಿ ಚೇಂಜ್ ಆಗಲ್ಲ ಅಂತ ಹೇಳಿದಾಗ ಪೂಜಾ ಹಿಂಗ್ ಮಾತಾಡ್ತಿದ್ಯಾ ಅಂತ ಹೇಳಿದಾಗ ಭಾಗ್ಯ ಅವರು ಹೇಳ್ತಾರೆ, ಫಿಲಾಸಫಿ ಅಲ್ಲ ಅಕ್ಕ, ಸುಂದ್ರಕ್ಕ, ಇಲ್ಲಿ ಪೂಜಾ ಸರಿಯಾಗಿ ಮಾತಾಡ್ತಿದ್ದಾಳೆ ಅಂತ ಇಲ್ಲಿ ಭಾಗ್ಯ ಹೇಳ್ತಾರೆ. ಆಗ ಪೂಜಾ ಹೇಳ್ತಾರೆ, ನೋಡು ಸುಂದ್ರಿ, ಇವತ್ತು ಒಂದ್ ಸಮಸ್ಯೆಯಿಂದ ನಾವು ಹೊರಗಡೆ ಬಂದಿರ್ಬೋದು, ಆದ್ರೆ ನಮ್ಗೆ ಇನ್ನು ತುಂಬಾನೇ ಮುಂದೆ ಸಮಸ್ಯೆ ಇದೆ ಅಂತ ಇಲ್ಲಿ ಪೂಜಾ ಹೇಳ್ತಾರೆ. ನಾವೇನಿದ್ರು ರಿಯಾಲಿಟಿಗೆ ಬದುಕ್ಬೇಕು ಅಂತ ಇಲ್ಲಿ ಪೂಜಾ ಹೇಳಿದಾಗ ಭಾಗ್ಯ ಅವ್ರು ಹೇಳ್ತಾರೆ, ನೀನ್ ಹೇಳಿದ್ದು ನಿಜ ಪೂಜಾ, ನಾವೇನಿದ್ರು ಮುಂದೆ ಬರೋ ಕಷ್ಟಗಳನ್ನ ಹೇಗೆ ಎದುರಿಸೋದು ಅಂತ ಯೋಚನೆ ಮಾಡ್ಬೇಕು ಅಂತ ಇಲ್ಲಿ ಭಾಗ್ಯ ಎಲ್ಲಾರ್ ಮುಂದೆ ಹೇಳ್ತಾರೆ. ಆ ಕಡೆ ತಾಂಡವ್ ಅವರು ಭಾಗ್ಯ ತಾಂಡವ್ಗೆ ಅವಮಾನ ಮಾಡಿರೋದು, ಬ್ಯಾಂಕ್ EMI ಕಟ್ಟಿರೋದನ್ನ ಯೋಚನೆ ಮಾಡಿ ತುಂಬಾನೇ ಕೋಪ ಮಾಡ್ಕೊಂಡು ಬಾಟಲ್ಗಳನ್ನೆಲ್ಲ ತೆಗೆದು ಗೋಡೆ ಮೇಲೆ ಒಂದೊಂದಾಗಿ ಎಸಿತಿರ್ತಾರೆ. ಭಾಗ್ಯ, ನೀನು ಸೋಲ್ತೀಯ ಅನ್ಕೊಂಡಿದ್ದೆ, ಸೋಲ್ತೀಯ ಅನ್ಕೊಂಡ್ರೆ ನನ್ ಮುಂದೆನೆ ಎದ್ದು ನೀನು ಗತ್ತಲ್ ಮಾತಾಡ್ತೀಯ ಅಂತ ಇಲ್ಲಿ ತಾಂಡವ್ ತುಂಬಾ ಕೋಪ ಮಾಡ್ಕೋತಿರ್ತಾರೆ. ಇಲ್ಲಿ ತಾಂಡವ್ ಭಾಗ್ಯ ಅವ್ರ ಕೈನ ಹಿಡ್ಕೊಂಡು "Wish me good luck sir, thank you" ಅಂತ ಹೇಳಿ ಇಲ್ಲಿ ಕೈನ ಮುರಿದಾಗಿದ್ದನ್ನ ಇಲ್ಲಿ ತಾಂಡವ್ ಅವರು ನೆನಪಿಸ್ಕೊಂಡು ತುಂಬಾನೇ ಕೋಪ ಮಾಡ್ಕೊಂಡು ಬಾಟಲ್ನೆಲ್ಲ ತೆಗೆದು ಗೋಡೆಗೆ ಎಸೆದಿರ್ತಾರೆ ಕೋಪದಲ್ಲಿ. ನೀನು ಸೋತು ನನ್ ಮುಂದೆ ನಿಂತ್ಕೊಂಡು ಮನೇನ ಬಿಡಿಸ್ಕೊಡಿ ಅಂತ ಕೇಳ್ತೀಯ ಅನ್ಕೊಂಡ್ರೆ ನನ್ ಮುಂದೆ ನಿಂತ್ಕೊಂಡ್ ಗೆಲ್ತೀಯ ನೀನು ಅಂತ ಇಲ್ಲಿ ತಾಂಡವ್ ಕೋಪ ಮಾಡ್ಕೋತಿರ್ತಾರೆ. ಭಾಗ್ಯ, ನಿನ್ ಗೆಲುವು ಬರೀ ಗೆಲ್ವಲ್ಲ ಕಣೆ, ನನ್ ಸೋಲು ಅಂತ ಇಲ್ಲಿ ತಾಂಡವ್ ತುಂಬಾ ಕೋಪ ಮಾಡ್ಕೋತಿರ್ತಾರೆ. ಅಲ್ಲಿಗೆ ಶ್ರೇಷ್ಠ ಅವರು ಬಂದು ತಾಂಡವ್ಗೆ ಬೈತಾರೆ. ಏನ್ ನಿಂಗೇನ್ ತಲೆ ಕೆಟ್ಟಿದ್ಯಾ, ಏನ್ ನಿಂದು ಹುಚ್ಚಾಟ ಅಂತ ಇಲ್ಲಿ ಬೈತಾರೆ ಶ್ರೇಷ್ಠ. ಆಗ ತಾಂಡವ್ ಹೇಳ್ತಾರೆ, ಇಲ್ಲ ಶ್ರೇಷ್ಠ, ನಾನ್ ಎಲ್ಲಿಗೂ ಬರಲ್ಲ, ನಂಗೆ ನೆಮ್ಮದಿನೇ ಇಲ್ಲ, ನಾನ್ ಎಲ್ಲಿಗೂ ಬರಲ್ಲ ಅಂತ ಇಲ್ಲಿ ತಾಂಡವ್ ಹೇಳ್ತಿರ್ತಾರೆ. ಆಗ ಶ್ರೇಷ್ಠ ಹೇಳ್ತಾರೆ, ಕಮಾನ್ ತಾಂಡವ್, ಅವಳು ಈ ಮಂತ್ ಮಾತ್ರ EMI ಕಟ್ಟಿರೋದು, ನೆಕ್ಸ್ಟ್ ಮಂತ್ ಕಟ್ಲೇಬೇಕಲ್ವಾ, ಆ ಮಂತ್ ಕಟ್ಟಕ್ಕಾಗದೆ ಅವಳು ಸೋತೆ ಸೋಲ್ತಾಳೆ, ಕಮಾನ್ ತಾಂಡವ್ ಅಂತ ಇಲ್ಲಿ ಶ್ರೇಷ್ಠ ಹೇಳಿದಾಗ ತಾಂಡವ್ ಹೇಳ್ತಾರೆ, ಈ ಮಂತ್ ಕಟ್ಟಿದ್ಲಲ್ವಾ ಅವಳು, ಅವಳು ಗೆದ್ಲು ತಾನೆ, ಈ ಮಂತ್ ಕಟ್ಬಿಟ್ಟು ಅವಳು ಗೆದ್ದಿದ್ದಾಳೆ, ಅವಳು ಸೋಲ್ಬೇಕಾಗಿತ್ತು, ಸೋತು ನನ್ ಮುಂದೆ ನಿಂತ್ಕೋಬೇಕಾಗಿತ್ತು ಅಂತ ಇಲ್ಲಿ ತಾಂಡವ್ ತುಂಬಾ ಕೋಪ ಮಾಡ್ಕೋತಿರ್ತಾರೆ. ಪ್ರತಿ ಸಲ ಈ ಭಾಗ್ಯ ಹೇಗಾದ್ರೂ ಗೆದ್ಬಿಟ್ಟು ಪ್ರತಿ ಸಲ ಹೀರೋಯಿನ್ ಆಗ್ತಾನೆ ಇರ್ತಾಳೆ, ನಾನ್ ಆಗ್ಬಾರ್ದು ಅನ್ಕೋತಿದ್ದೀನಿ, ಅದಾಗ್ತಾನೆ ಇದೆ ಅಂತ ಹೇಳ್ತಾರೆ. ಆಗ ಶ್ರೇಷ್ಠ ಅವ್ರು ಹೇಳ್ತಾರೆ, ನೆಕ್ಸ್ಟ್ ಟೈಮ್ ನಾವು ಒಂದು ಒಳ್ಳೆ ಪ್ಲಾನ್ ಮಾಡೋಣ, ಅವ್ರು ಯಾವ್ದೇ ಕಾರಣಕ್ಕೂ ಎದೇಳ್ಬಾರ್ದು, ಆತರ ಮಾಡೋಣ ಅಂತ ಇಲ್ಲಿ ಶ್ರೇಷ್ಠ ಹೇಳಿದಾಗ ತಾಂಡವ್ ಹೇಳ್ತಾರೆ, ಆತರ ನಮ್ ಕೈಲಿ ಮಾಡಕ್ಕೆ ಸಾಧ್ಯನೇ ಇಲ್ಲ ಅಂತ ಇಲ್ಲಿ ತಾಂಡವ್ ಹೇಳ್ತಾರೆ. ತಾಂಡವ್ ಹೇಳ್ತಾರೆ, ಸಿಕ್ಕಿದ್ದೆ ಒಂದ್ ಚಾನ್ಸ್, ಈ ಚಾನ್ಸ್ ನಾವ್ ಏನು ಮಾಡ್ಕೊಳಕ್ ಆಗ್ಲಿಲ್ಲ, ನಾನು ಅವರೆಲ್ಲ ಮನೆಯಿಂದ ಬೀದಿಗೆ ಬರ್ತಾರೆ, ಅವಾಗ ನಮ್ಮಪ್ಪ ಅಮ್ಮನ ಹೇಗಾದ್ರೂ ಮಾಡಿ ನನ್ ಕಡೆ ಮಾಡ್ಕೊಳ್ಳೋಣ ಅನ್ಕೊಂಡೆ, ಅದು ನನ್ ಕೈಲಾಗ್ಲಿಲ್ಲ ಅಂತ ಇಲ್ಲಿ ತಾಂಡವ್ ತುಂಬಾ ಕೋಪ ಮಾಡ್ಕೋತಿರ್ತಾರೆ. ಆಗ ತಾಂಡವ್ ಅವರು ಬಾಟಲ್ ನ ಎಸಿತಾನೆ ಇರ್ತಾರೆ. ಆಗ ಶ್ರೇಷ್ಠ ಅವರು ಸ್ಟಾಪ್ it Tandav, ಏನ್ ಮಾಡ್ತಿದ್ದೀರಾ ಅಂತ ಇಲ್ಲಿ ತಡೆಯಕ್ ಬಂದಾಗ ಇಲ್ಲಿ ತಾಂಡವ್ ಹೇಳ್ತಾರೆ, ನಂಗಂತೂ ಇವತ್ತು ತುಂಬಾ ಕೋಪ ಬಂದಿದೆ, ನನ್ನಂತೂ ತಡಿಬೇಡ ಶ್ರೇಷ್ಠ, ಆಮೇಲೆ ನಾನು ನಿನ್ಗೆ ಏನಾದ್ರು ಮಾಡ್ಬಿಡ್ತೀನಿ ಅಂತ ಇಲ್ಲಿ ತಾಂಡವ್ ಹೇಳಿದಾಗ ಶ್ರೇಷ್ಠ ಅವರು ತುಂಬಾನೇ ಶಾಕ್ ಆಗ್ತಾರೆ. ಇಲ್ಲಿಂದ ಸೈಡ್ಗೆ ಹೋಗುವಂತ ತಾಂಡವ್ ಬೈದಾಗ ಶ್ರೇಷ್ಠ ಅವರು ಅಲ್ಲಿಂದ ಹೊರಟೋಗ್ತಾರೆ. ಆಗ ತಾಂಡವ್ ಭಾಗ್ಯ ಅವ್ರನ್ನ ನೆನಪಿಸ್ಕೊಂಡು ಕೋಪದಲ್ಲಿ ಬಾಟಲ್ನ ಗೋಡೆಗೆ ಎಸಿತಾನೆ ಇರ್ತಾರೆ. ನೀನು ಯಾವತ್ತಿದ್ರು ನನ್ ಮುಂದೆ ಸೋಲ್ಲೇಬೇಕು ಕಣೆ ಅಂತ ಇಲ್ಲಿ ತಾಂಡವ್ ಹೇಳ್ತಿರ್ತಾರೆ. ಆ ಕಡೆ ಸುನಂದ ಅವರು ಪೂಜಂಗೆ ಹೇಳ್ತಿರ್ತಾರೆ, ಬೇಗ ಕಾಫಿ ಕುಡ್ಕೊಂಡ್ ಬಾ ಅಂತ ಹೇಳ್ತಾರೆ. ಆಗ ಪೂಜಾ ಕೇಳ್ತಾರೆ, ಎಲ್ಲಿಗಮ್ಮ ಅಂತಾರೆ. ಅಂಗಡಿಗೆ ಬಾರೆ, ನಂಗೆ ಸಹಾಯ ಮಾಡಕ್ಕಾಗತ್ತೆ ಅಂತ ಹೇಳ್ತಾರೆ. ಆಗ ಪೂಜಾ ಹೇಳ್ತಾರೆ, ಇಲ್ಲಮ್ಮ ನನ್ಗೆ ಎಲ್ಲಿಗೂ ಬರಲ್ಲ ಅಂತ ಹೇಳ್ತಾರೆ. ಆಗ ಸುನಂದ ಹೇಳ್ತಾರೆ, ಇಲ್ಲಿದ್ದು ಏನ್ ಗಣಂದಿದೆ ಕೆಲಸ ಮಾಡ್ಬೇಕೆ ನೀನು ಅಂತ ಪೂಜಾಗೆ ಬೈತಾರೆ. ಆಗ ಪೂಜಾ ಅವ್ರು ಹೇಳ್ತಾರೆ, ನೆನೆ ತಾನೇ 2 ಇಂಟರ್ವ್ಯೂ ಕೊಟ್ ಬಂದಿದ್ದೀನಿ, ಯಾವ್ದಾದ್ರು ಒಂದ್ ಕೆಲ್ಸ ಸಿಗುತ್ತೆ, ಸುಮ್ನೆ ಇರಮ್ಮ ಅಂತ ಇಲ್ಲಿ ಸುನಂದಾಗ ಹೇಳಿದಾಗ ಸುನಂದ ಅವ್ರು ಹೇಳ್ತಾರೆ, ಸುಮ್ನೆ ಕುತ್ಕೊಳ್ಳೆ, ಎಷ್ಟೊತ್ತಲ್ಲ ಇಂಟರ್ವ್ಯೂ ಇಂಟರ್ವ್ಯೂ ಅಂತ ಹೋಗ್ತಿದ್ಯಾ, ಒಂದ್ ಕೆಲ್ಸನೂ ಸಿಕ್ಕಿಲ್ಲ, ಸುಮ್ನೆ ನನ್ ಜೊತೆ ಬಂದು ನನ್ಗಾರು ಸಹಾಯ ಮಾಡು ಅಂತ ಇಲ್ಲಿ ಸುನಂದ ಅವರು ಪೂಜಾಗೆ ಬೈತಾರೆ. ಇದನ್ನ ಭಾಗ್ಯ ಅವರು ನಿಂತ್ಕೊಂಡು ಕೇಳಿಸ್ಕೊತಿರ್ತಾರೆ. ಆಗ ಪೂಜಾ ಅವರು ಸುನಂದಾಗೆ ಹೇಳ್ತಾರೆ, ಇಷ್ಟ್ ದಿನ ಅಕ್ಕ ನನ್ ಏನ್ ಕೇಳಿದ್ರು ಕೊಡ್ಸಿದಾಳಮ್ಮ, ಅವಳ ಋಣ ನನ್ ಮೇಲಿದೆ, ನಂಗೆ ಒಂದು ಮುಂದೆ ಒಂದ್ ಕೆಲ್ಸ ಸಿಕ್ತಾಗ ನಾನು ಅವಳ ಋಣ ತೀರಿಸ್ಬೇಕು, ಅಷ್ಟು ಚೆನ್ನಾಗಿ ಅಕ್ಕ ನನ್ನ ನೋಡ್ಕೊಂಡಿದ್ದಾಳೆ ಅಂತ ಇಲ್ಲಿ ಪೂಜಾ ಅವರು ಸುನಂದಾಗೆ ಹೇಳ್ತಾರೆ. ಪಾಪ ಅಮ್ಮ ಅಕ್ಕ ನಮ್ಮ ಹತ್ರ ಏನು ಹೇಳ್ಕೊತಿಲ್ಲ, ಅವಳಿಗೆ ಬೆಟ್ಟದಷ್ಟು ಕಷ್ಟ ಇದೆ, ಆದ್ರೆ ನಮ್ ಮುಂದೆ ಏನು ಇಲ್ದೇ ಇರೋ ತರ ಇದ್ದಾಳೆ ಅಂತ ಇಲ್ಲಿ ಪೂಜಾ ಹೇಳ್ತಿರ್ಬೇಕಾದ್ರೆ ಭಾಗ್ಯ ಅವ್ರು ಹೇಳ್ತಾರೆ, ಬೆಟ್ಟದಷ್ಟು ಏನಿಲ್ಲ ಕಣಮ್ಮ, ಜೊತೆಲಿ ನೀನಿದೆಯಲ್ಲ ತಂಗಿಯಾಗಿ, ನನ್ ಜೊತೆ ನಿಂತು ನೀನು ನನ್ಗೆ ಸಹಾಯ ಮಾಡ್ತಿದ್ಯಾ ಅಂತ ಇಲ್ಲಿ ಭಾಗ್ಯ ಅವರು ಪೂಜಾಗೆ ಹೇಳ್ತಾರೆ. ನೋಡು, ಅಪ್ಪ ಅಮ್ಮಂಗೆ ಏನಾದ್ರು ಕಷ್ಟ ಅನ್ಸ್ತಿದೆ ಅಂದ್ರೆ ಒಂದ್ ಸ್ವಲ್ಪ ಹೋಗಿ ಅಂಗಡಿ ಕಡೆನ ನೋಡ್ಕೋ, ಆಗ ಅಪ್ಪ ಅಮ್ಮಂಗೆ ಸಹಾಯ ಆಗುತ್ತೆ ಅಲ್ವಾ ಅಂತ ಇಲ್ಲಿ ಭಾಗ್ಯ ಪೂಜಾಗೆ ಹೇಳ್ತಾರೆ. ನೀನು ಸೋಲ್ನೆ ಅಂತ ಎಷ್ಟೊಂದ್ ಜನ ಏನೆಲ್ಲ ಮಾಡ್ತಿದಾರೆ ಅಕ್ಕ, ನಾನ್ ನಿನ್ ಜೊತೆ ಇದ್ದು ನಾನ್ ನೋಡ್ಕೋಬೇಕು ಅಂತ ಇಲ್ಲಿ ಪೂಜಾ ಹೇಳ್ತಾರೆ. ಯಾಕಕ್ಕ ನಾನು ನಿಂಗೆ ಭಾರ ಆಗ್ಬೇಕಾ ಅಂತ ಇಲ್ಲಿ ಭಾಗ್ಯನ ಕೇಳ್ತಾರೆ. ಆಗ ಭಾಗ್ಯ ಹೇಳ್ತಾರೆ, ಸುಮ್ನೆ ಹೀಗೆ ಏನೇನೋ ಮಾತಾಡ್ತಿದ್ರೆ ಸರಿಯಾಗಿ ಎರಡು ಬಾರಿಸ್ತೀನಿ ಅಂತ ಭಾಗ್ಯ ಹೇಳ್ತಾರೆ. ಈ ಕಡೆ ಧರ್ಮ ಅವರು ಭಾಗ್ಯ ಅವ್ರ ಹತ್ರ ಮಾತಾಡಕ್ ಬರ್ತಾರೆ. ಆಗ ಭಾಗ್ಯ ಅವ್ರು ಕೇಳ್ತಾರೆ, ಏನಾದ್ರೂ ಬೇಕಾಗಿತ್ತ ಮಾವ ಅಂತ ಅಂದಾಗ ಆವಾಗ ಧರ್ಮ ಅವರು ಕಾರ್ ಕೀನ ತೋರಿಸ್ತಾರೆ. ಆಗ ಭಾಗ್ಯ ಅವ್ರು ಹೇಳ್ತಾರೆ, ನೀವೇನ್ ಹೇಳಕ್ ಬರ್ತಿದ್ದೀರಾ ನಂಗೆ ಗೊತ್ತು ಮಾವ, ಕಾರ್ನ ಮಾಡಿ ಹೇಗಾದ್ರೂ ಮಾಡಿ ಈ ಮನೆನ ನೋಡ್ಕೊ ಅಂತ ಹೇಳಕ್ ಬರ್ತಿದ್ದೀರಲ್ವಾ ನಂಗೆ ಗೊತ್ತು ಅಂತ ಇಲ್ಲಿ ಭಾಗ್ಯ ಧರ್ಮ ಅವ್ರಿಗೆ ಹೇಳ್ತಾರೆ. ಆಗ ಭಾಗ್ಯ ಹೇಳ್ತಾರೆ, ಇಲ್ಲ ಮಾವ, ನಾನ್ ಯಾವ್ದೇ ಕಾರಣಕ್ಕೂ ಕಾರ್ನ ಮಾರಲ್ಲ, ಆ ಕಾರ್ನ ನಾನ್ ನಿಮ್ಗೆ ನನ್ನ ಸ್ವಂತ ದುಡಿಮೆಯಿಂದ ನಿಮ್ಗೆ ಕಾರ್ನ ಗಿಫ್ಟ್ ಕೊಟ್ಟಿದ್ದೀನಿ, ನಾನ್ ಹೇಗೆ ಆ ಕಾರ್ನ ಮಾರಕ್ಕಾಗುತ್ತೆ, ಎಂತ ಪರಿಸ್ಥಿತಿ ಬಂದ್ರು ಆ ಕಾರ್ನ ನಾನ್ ಮಾರಲ್ಲ ಮಾವ ಅಂತ ಇಲ್ಲಿ ಭಾಗ್ಯ ಅವರು ಧರ್ಮ ಅವ್ರಿಗೆ ಹೇಳ್ತಾರೆ. ಈ ಕಡೆ ಕುಸುಮ ಅವ್ರಿಗೆ ಅಕ್ಕಪಕ್ಕದ ಮನೆ ಜನಗಳು ಅವಮಾನ ಮಾಡ್ತಿರ್ತಾರೆ. ನಿಮ್ಮನ್ನ ಹಾಗೂ ನಿಮ್ ಸೊಸೆನ ಯಾವ್ದೇ ದೇವ್ರ ಕಾರ್ಯ ಒಳ್ಳೆ ಕಾರ್ಯಕ್ಕೆ ನಾವೆಲ್ಲ ನಿಮ್ಮನ್ನ ಕರೆಯಲ್ಲ ಅಂತ ಅಂದಾಗ ಕುಸುಮ ಅವ್ರು ಹೇಳ್ತಾರೆ, ನಾನು ಮತ್ತೆ ನನ್ ಸೊಸೆನ ನಾವೇನ್ ಮಾಡಿದ್ವಿ ಅಂತ ಹೇಳಿದಾಗ ಅಕ್ಕಪಕ್ಕದ ಜನಗಳು ಹೇಳ್ತಾರೆ, ಇನ್ನೇನ್ರಿ ಮತ್ತೆ ನಿಮ್ ಸೊಸೆ ನೋಡಿದ್ರೆ ಅವತ್ತು ದೇವಸ್ಥಾನದಲ್ಲಿ ತಾಳಿ ಬಿಚ್ಚಿಕೊಟ್ಲಲ್ಲ. ಆಗ ಕುಸುಮ ಅವ್ರು ಹೇಳ್ತಾರೆ, ಅದ್ರಲ್ಲಿ ಏನ್ರಿ ತಪ್ಪಿದೆ ಅಂತ ಹೇಳಿದಾಗ ಅಕ್ಕಪಕ್ಕದ ಜನಗಳು ಹೇಳ್ತಾರೆ, ಅಲ್ಲ ಕಣ್ರಿ ಕುಸುಮ ಅವ್ರೆ, ನೀವ್ ಈ ತರ ಮಾತಾಡ್ತಿದೀರಾ, ಅಲ್ಲ ನಮ್ ಮಕ್ಳು ಒಂದ್ ಬಟ್ಟೆ ಇಟ್ಟಿಲ್ಲ ಅಂದ್ರೆ ಅಷ್ಟೊಂದೆಲ್ಲ ಮಾತಾಡ್ತಿದ್ರಿ, ಇವಾಗ ನೋಡಿದ್ರೆ ನಿಮ್ ಸೊಸೆನೆ ತಾಳಿ ತೆಗ್ದಿದ್ದಾರೆ, ಆ ವಿಷಯಕ್ಕೆ ಏನು ಮಾತಾಡ್ತಾನೆ ಇಲ್ವಲ್ಲ ಅಂತ ಅಕ್ಕಪಕ್ಕದ ಜನ ಕುಸುಮ ಅವ್ರಿಗೆ ಕೇಳ್ತಾರೆ. ನೀವೊಬ್ರು ಅತ್ತೆ ಆಗಿ ಮಗ ಸೊಸೆ ಜೊತೆಲಿರೋದಕ್ಕೆ ನೀವೇ ಬಿಟ್ಟಿಲ್ಲ ಅಂತ ಇಲ್ಲಿ ಬೈತಿರ್ತಾರೆ ಕುಸುಮ ಅವ್ರಿಗೆ. ಆ ಜಾಗಕ್ಕೆ ಸುನಂದ ಅವ್ರು ಬರ್ತಾರೆ. ನಿಮ್ಗೆ ಯಾಕ್ರಿ ಊರವ್ರ ಹೊಸಬ್ರಿ ಎಲ್ಲ, ನಮ್ ಮನೆ ನಮ್ ಇಷ್ಟ ಅಂತ ಹೇಳ್ದಾಗ ಅಕ್ಕಪಕ್ಕ ಜನ ಇಲ್ಲಿ ಸುನಂದ ಅವ್ರಿಗೂ ಬೈತಾರೆ, ಏನ್ರಿ ನೀವೊಬ್ಳು ತಾಯಿನ, ತಾಯಿಯಾಗಿ ಮಗಳ ಜೀವನನೇ ಹಾಳ್ ಮಾಡ್ಬಿಟ್ಟಿದಿರಲ್ಲ ಅಂತ ಇಲ್ಲಿ ಸುನಂದಾಗೆ ಬೈತಾರೆ. ಅಲ್ಲಿಗೆ ಧರ್ಮ ಅವ್ರು ಬಂದು, ಇದು ನಮ್ಮನೆ ಸಮಸ್ಯೆ, ದಯವಿಟ್ಟು ಕ್ಷಮಿಸ್ಬಿಡಿ, ನಮ್ಮನೆ ಬಗ್ಗೆ ಯಾರು ಮಾತಾಡ್ಬೇಡಿ ಅಂತ ಇಲ್ಲಿ ಧರ್ಮ ಅವರು ಎಲ್ಲಾರ್ ಮುಂದೆ ಕೈ ಮುಗಿತಿರ್ತಾರೆ. ಆವಾಗ ಸುನಂದ ಅವ್ರಿಗೆ ಕೋಪ ಬರುತ್ತೆ. ಅಲ್ಲ ರೀ, ನೀವ್ ಯಾಕ್ರಿ ಕೈ ಮುಗಿತಿರೋದ, ನಮ್ದೇನ್ ತಪ್ಪಿಲ್ವಲ್ಲ, ಅವ್ರು ಆತರ ಮಾತಾಡ್ತಿರೋದು ಅವ್ರ ತಪ್ಪಿದೆ ಅಂತ ಇಲ್ಲಿ ಸುನಂದ ಅವರು ಹೇಳ್ತಾರೆ. ಅಲ್ಲ ಕಣ್ರಿ ಕುಸುಮ ಅವ್ರೆ, ಮಗ ಸೊಸೆನೆ ಬೇರೆ ಮಾಡ್ಬಿಟ್ಟು ಮಗನ್ನ ಮನೆಯಿಂದ ಬೇರೆ ಆಚೆ ಹಾಕಿದೀರಾ, ಇವಾಗ ಯಾರು ಈ ಮನೆ ಜವಾಬ್ದಾರಿ ಎಲ್ಲ ತಗೋತಾರೆ ಅಂದಾಗ ಇಲ್ಲಿ ಭಾಗ್ಯ ಅವ್ರು ಬಂದು ನಮ್ಮ ಅತ್ತೆನೆ ಮಾಡ್ತಾರೆ ಅಂತ ಇಲ್ಲಿ ಭಾಗ್ಯ ಎಲ್ಲಾರ್ ಮುಂದೆ ಹೇಳ್ತಾರೆ. ಹೌದು, ನಮ್ಮ ಅತ್ತೆನೆ ನೋಡ್ಕೋತಾರೆ, ನಮ್ಮ ಅತ್ತೆ ಏನೇ ಮಾಡಿದ್ರು ಅವರು ಸರಿಯಾಗೇ ಮಾಡ್ತಾರೆ, ಈ ಮನೆಯವ್ರಿಗೋಸ್ಕರನೇ ಮಾಡ್ತಾರೆ, ಅದನ್ನ ಮೂರನೇವ್ರು ಬಂದು ಮಾತಾಡೋದ್ ಬೇಡ ಅಂತ ಇಲ್ಲಿ ಭಾಗ್ಯ ಅವರು ಅಕ್ಕಪಕ್ಕ ಜನಗಳಿಗೆ ಬೈತಿರ್ತಾರೆ. ಆಗ ಕುಸುಮ ಅವ್ರು ಹೇಳ್ತಾರೆ, ಹೌದು ನನ್ ಸೊಸೆ ಹೇಳಿದ್ದು ಸರಿಯಾಗೇ ಇದೆ, ಎಲ್ಲಾನು ಅರ್ಥ ಆಯ್ತಲ್ವಾ, ಎಲ್ಲಾರ್ಗು ಸರಿಯಾಗಿ ಕೇಳಿಸ್ತಲ್ವಾ, ಈಗ ನಿಮ್ ಕೆಲ್ಸ ನೋಡ್ಕೊಂಡು ಎಲ್ಲ ಹೊರಡ್ತೀರಿ ಅಂತ ಹೇಳ್ತಾರೆ. ಆಗ ಅಕ್ಕಪಕ್ಕ ಜನಗಳೆಲ್ಲ ಹೊರಟೋಗ್ತಾರೆ. ಇಲ್ಲಿ ಭಾಗ್ಯ ಅವರು ಎಲ್ಲರಿಗೂ ನಮಸ್ಕಾರ, ಕಾಲ್ ನಮಸ್ಕಾರ ಮಾಡ್ಕೊಂಡು ಭಾಗ್ಯ ಅವರು ಹೊರಡ್ತಾರೆ. ಇಲ್ಲಿ ಕುಸುಮ ಅವರು ಅನ್ಕೋತಾರೆ, ನಾನು ಒಳ್ಳೆ ಮನ್ಸಲ್ಲಿ ದೇವಸ್ಥಾನಕ್ಕೆ ಹೋಗೋಣ ಅನ್ಕೊಂಡಿದ್ದೆ, ಎಲ್ಲಾನು ಹಾಳ್ ಮಾಡ್ಬಿಟ್ರು ಅಂತ ಹೇಳ್ದಾಗ ಆಗ ಸುನಂದ ಅವ್ರು ಹೇಳ್ತಾರೆ, ಅವ್ರು ಹೇಳಿರೋದು ಪ್ರತಿಯೊಂದು ಸುಳ್ಳಲ್ಲ, ಒಂದ್ ಒಂದ್ ನಿಜ ಇದೆ ಬೀಗ್ತಿ ಅವರೇ ಅಂತ ಹೇಳಿ ಇಲ್ಲಿ ಸುನಂದ ಅವರು ಒಳಗಡೆ ಹೋಗ್ತಾರೆ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಶುಭ ದಿನ, ಧನ್ಯವಾದಗಳು.